ಒಂದ ಅಥವಾ ಎಷ್ಟು, ಇದ್ರ ಬಗ್ಗೆಯೂ ಕೂಡ ಈಗ ಅನುಮಾನ ಮಾಡ್ತಾ ಮೂಡ್ತಾ ಇದೆ. ನಾವೆಲ್ಲ ನೋಡಿದೀವಿ, ಜಾಗ ಗುರುತಿಸ್ಲಿಲ್ಲ, ದಿಢೀರಂತ ಜಾಗ ಬದಲಾವಣೆ ಆಯ್ತು, ಅಲ್ಲಿ ಅಸ್ಥಿ ಪಂಜರ ಸಿಕ್ತು, ಇದು ಹೇಗೆ ಅನ್ನುವಂಥದ್ದೇ ಈಗ ಅನುಮಾನ ಮೂಡ್ತಾ ಇದೆ. ಅದರಲ್ಲೂ ಇನ್ನೊಂದು ಅನುಮಾನ ಏನಂತಂದ್ರೆ, ಸಿಕ್ಕಿರುವಂತಹ ಅಸ್ಥಿ ಪಂಜರಗಳ ಸಂಖ್ಯೆ ಎಷ್ಟು ಅಂತ ಹೇಳಿ. ಒಂದು ಸಿಕ್ಕಿದೆಯಾ, ಮೂರು ಸಿಕ್ಕಿದೆಯಾ, ಆರು ಸಿಕ್ಕಿದೆಯಾ, ಏನಾಗಿದೆ ಅನ್ನುವಂತ ಪ್ರಶ್ನೆ. ನಿನ್ನೆ ಉತ್ಖನನದಲ್ಲಿ ಸಿಕ್ಕಿದ್ದು ಮೂರು ಅಸ್ಥಿ ಪಂಜರವ ಹಾಗಿದ್ದರೆ ಆರನೇ ದಿನದ ಉತ್ಖನನದಲ್ಲಿ ಮತ್ತೆ ಗೊಂದಲ ಸೃಷ್ಟಿಯಾಗ್ತಾ ಇದೆ. ನಿನ್ನೆ ಸಿಕ್ಕಿದ್ದು ಒಂದಲ್ಲ, ಮೂರು ಅಸ್ಥಿ ಪಂಜರಗಳ ಹಾಗಿದ್ದರೆ. ವಕೀಲ ಮಂಜುನಾಥ್ ಭಟ್ ಈ ವಿಚಾರವಾಗಿ ಸ್ಫೋಟಕ ಮಾಹಿತಿಯೊಂದನ್ನ ಆಚೆ ಬಿಟ್ಟಿದ್ದಾರೆ. ದೂರುದಾರೆ ಸುಜಾತಾ ಭಟ್ ಪರ ವಕೀಲ ಈ ಮಂಜುನಾಥ್ ಭಟ್ ಅವರು ಹೇಳ್ತಾ ಇರುವಂತದ್ದು ಹಲವು ವಿಚಾರಗಳು. ಒಂದು ಅವಶೇಷ ಮಹಿಳೆಗೆ ಸೇರಿದ್ದಾಗಿದೆ, ಇದರೊಂದಿಗೆ ಮಹಿಳೆ ಸೀರೆಯೂ ಕೂಡ ಪತ್ತೆಯಾಗಿದೆ. ನಿನ್ನೆ ಹನ್ನೊಂದರ ಬದಲು ಹೊಸ ಜಾಗದಲ್ಲಿ ಉತ್ಖನನ ನಡೆದಿತ್ತು. ಅನಾಮಿಕನಿಂದ ಎಸ್ಐಟಿಗೆ ಹೊಸ ಜಾಗದ ಮಾಹಿತಿಯನ್ನ ನೀಡಲಾಗಿತ್ತು. ಹೊಸ ಜಾಗದಲ್ಲಿ ನಿನ್ನೆ ಶೋಧ ಕಾರ್ಯ ನಡೆದಿತ್ತು. ಪಾಯಿಂಟ್ ಹನ್ನೊಂದರ ಸನಿಹವೇ ಮೂರು ಮಾನವ ಅಸ್ಥಿ ಪಂಜರಗಳು ಲಭ್ಯ ಆಗಿರೋದು. ಎಸ್ಐಟಿ ತಂಡದ ಕಾರ್ಯಾಚರಣೆ ವಿಚಾರವಾಗಿ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ. ಪ್ರಕಟಣೆಯ ಮೂಲಕ ವಕೀಲ ಮಂಜುನಾಥ್ ಈ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಆ ಪ್ರಕರಣದ ಆ ವಿಚಾರವಾಗಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಒಂದ್ ಕಡೆ, ಮತ್ತೊಂದ್ ಕಡೆ ಈ ಹೊರಡಿಸಿರುವಂತಹ ಪ್ರಕಟಣೆಯ ಪ್ರತಿಯನ್ನ ನೀವು ಗಮನಿಸ್ತಾ ಇದ್ದೀರಿ Republic Kannada ಸ್ಕ್ರೀನ್ ಮೇಲೆ. ಒಂದ ಅಥವಾ ಎಷ್ಟು, ಇದ್ರ ಬಗ್ಗೆಯೂ ಕೂಡ ಈಗ ಅನುಮಾನ ಮಾಡ್ತಾ ಮೂಡ್ತಾ ಇದೆ. ನಾವೆಲ್ಲ ನೋಡಿದೀವಿ, ಜಾಗ ಗುರುತಿಸ್ಲಿಲ್ಲ, ದಿಢೀರಂತ ಜಾಗ ಬದಲಾವಣೆ ಆಯ್ತು, ಅಲ್ಲಿ ಅಸ್ಥಿ ಪಂಜರ ಸಿಕ್ತು, ಇದು ಹೇಗೆ ಅನ್ನುವಂಥದ್ದೇ ಈಗ ಅನುಮಾನ ಮೂಡ್ತಾ ಇದೆ. ಅದರಲ್ಲೂ ಇನ್ನೊಂದು ಅನುಮಾನ ಏನಂತಂದ್ರೆ, ಸಿಕ್ಕಿರುವಂತಹ ಅಸ್ಥಿ ಪಂಜರಗಳ ಸಂಖ್ಯೆ ಎಷ್ಟು ಅಂತ ಹೇಳಿ. ಒಂದು ಸಿಕ್ಕಿದೆಯಾ, ಮೂರು ಸಿಕ್ಕಿದೆಯಾ, ಆರು ಸಿಕ್ಕಿದೆಯಾ, ಏನಾಗಿದೆ ಅನ್ನುವಂತ ಪ್ರಶ್ನೆ. ನಿನ್ನೆ ಉತ್ಖನನದಲ್ಲಿ ಸಿಕ್ಕಿದ್ದು ಮೂರು ಅಸ್ಥಿ ಪಂಜರವ ಹಾಗಿದ್ದರೆ ಆರನೇ ದಿನದ ಉತ್ಖನನದಲ್ಲಿ ಮತ್ತೆ ಗೊಂದಲ ಸೃಷ್ಟಿಯಾಗ್ತಾ ಇದೆ. ನಿನ್ನೆ ಸಿಕ್ಕಿದ್ದು ಒಂದಲ್ಲ, ಮೂರು ಅಸ್ಥಿ ಪಂಜರಗಳ ಹಾಗಿದ್ದರೆ. ವಕೀಲ ಮಂಜುನಾಥ್ ಭಟ್ ಈ ವಿಚಾರವಾಗಿ ಸ್ಫೋಟಕ ಮಾಹಿತಿಯೊಂದನ್ನ ಆಚೆ ಬಿಟ್ಟಿದ್ದಾರೆ. ದೂರುದಾರೆ ಸುಜಾತಾ ಭಟ್ ಪರ ವಕೀಲ ಈ ಮಂಜುನಾಥ್ ಭಟ್ ಅವರು ಹೇಳ್ತಾ ಇರುವಂತದ್ದು ಹಲವು ವಿಚಾರಗಳು. ಒಂದು ಅವಶೇಷ ಮಹಿಳೆಗೆ ಸೇರಿದ್ದಾಗಿದೆ, ಇದರೊಂದಿಗೆ ಮಹಿಳೆ ಸೀರೆಯೂ ಕೂಡ ಪತ್ತೆಯಾಗಿದೆ. ನಿನ್ನೆ ಹನ್ನೊಂದರ ಬದಲು ಹೊಸ ಜಾಗದಲ್ಲಿ ಉತ್ಖನನ ನಡೆದಿತ್ತು. ಅನಾಮಿಕನಿಂದ ಎಸ್ಐಟಿಗೆ ಹೊಸ ಜಾಗದ ಮಾಹಿತಿಯನ್ನ ನೀಡಲಾಗಿತ್ತು. ಹೊಸ ಜಾಗದಲ್ಲಿ ನಿನ್ನೆ ಶೋಧ ಕಾರ್ಯ ನಡೆದಿತ್ತು. ಪಾಯಿಂಟ್ ಹನ್ನೊಂದರ ಸನಿಹವೇ ಮೂರು ಮಾನವ ಅಸ್ಥಿ ಪಂಜರಗಳು ಲಭ್ಯ ಆಗಿರೋದು.
ಎಸ್ಐಟಿ ತಂಡದ ಕಾರ್ಯಾಚರಣೆ ವಿಚಾರವಾಗಿ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ. ಪ್ರಕಟಣೆಯ ಮೂಲಕ ವಕೀಲ ಮಂಜುನಾಥ್ ಈ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಆ ಪ್ರಕರಣದ ವಿಚಾರವಾಗಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಒಂದ್ ಕಡೆ, ಮತ್ತೊಂದ್ ಕಡೆ ಈ ಹೊರಡಿಸಿರುವಂತಹ ಪ್ರಕಟಣೆಯ ಪ್ರತಿಯನ್ನ ನೀವು ಗಮನಿಸ್ತಾ ಇದ್ದೀರಿ Republic Kannada ಸ್ಕ್ರೀನ್ ಮೇಲೆ. ಒಂದ ಅಥವಾ ಎಷ್ಟು, ಇದ್ರ ಬಗ್ಗೆಯೂ ಕೂಡ ಈಗ ಅನುಮಾನ ಮಾಡ್ತಾ ಮೂಡ್ತಾ ಇದೆ. ನಾವೆಲ್ಲ ನೋಡಿದೀವಿ, ಜಾಗ ಗುರುತಿಸ್ಲಿಲ್ಲ, ದಿಢೀರಂತ ಜಾಗ ಬದಲಾವಣೆ ಆಯ್ತು, ಅಲ್ಲಿ ಅಸ್ಥಿ ಪಂಜರ ಸಿಕ್ತು, ಇದು ಹೇಗೆ ಅನ್ನುವಂಥದ್ದೇ ಈಗ ಅನುಮಾನ ಮೂಡ್ತಾ ಇದೆ. ಅದರಲ್ಲೂ ಇನ್ನೊಂದು ಅನುಮಾನ ಏನಂತಂದ್ರೆ, ಸಿಕ್ಕಿರುವಂತಹ ಅಸ್ಥಿ ಪಂಜರಗಳ ಸಂಖ್ಯೆ ಎಷ್ಟು ಅಂತ ಹೇಳಿ. ಒಂದು ಸಿಕ್ಕಿದೆಯಾ, ಮೂರು ಸಿಕ್ಕಿದೆಯಾ, ಆರು ಸಿಕ್ಕಿದೆಯಾ, ಏನಾಗಿದೆ ಅನ್ನುವಂಥ ಪ್ರಶ್ನೆ. ನಿನ್ನೆ ಉತ್ಖನನದಲ್ಲಿ ಸಿಕ್ಕಿದ್ದು ಮೂರು ಅಸ್ಥಿ ಪಂಜರವ ಹಾಗಿದ್ದರೆ ಆರನೇ ದಿನದ ಉತ್ಖನನದಲ್ಲಿ ಮತ್ತೆ ಗೊಂದಲ ಸೃಷ್ಟಿ ಆಗ್ತಾ ಇದೆ. ನಿನ್ನೆ ಸಿಕ್ಕಿದ್ದು ಒಂದಲ್ಲ, ಮೂರು ಅಸ್ಥಿ ಪಂಜರಗಳ ಹಾಗಿದ್ದರೆ ವಕೀಲ ಮಂಜುನಾಥ್ ಭಟ್ ಈ ವಿಚಾರವಾಗಿ ಸ್ಫೋಟಕ ಮಾಹಿತಿಯೊಂದನ್ನ ಆಚೆ ಬಿಟ್ಟಿದ್ದಾರೆ. ದೂರುದಾರೆ ಸುಜಾತಾ ಭಟ್ ಪರ ವಕೀಲ ಈ ಮಂಜುನಾಥ್ ಭಟ್ ಅವರು ಹೇಳ್ತಾ ಇರುವಂತದ್ದು ಹಲವು ವಿಚಾರಗಳು. ಒಂದು ಅವಶೇಷ ಮಹಿಳೆಗೆ ಸೇರಿದ್ದಾಗಿದೆ, ಇದರೊಂದಿಗೆ ಮಹಿಳೆ ಸೀರೆಯೂ ಕೂಡ ಪತ್ತೆಯಾಗಿದೆ. ನಿನ್ನೆ ಹನ್ನೊಂದರ ಬದಲು ಹೊಸ ಜಾಗದಲ್ಲಿ ಉತ್ಖನನ ನಡೆದಿತ್ತು. ಅನಾಮಿಕನಿಂದ ಎಸ್ಐಟಿಗೆ ಹೊಸ ಜಾಗದ ಮಾಹಿತಿಯನ್ನ ನೀಡಲಾಗಿತ್ತು. ಹೊಸ ಜಾಗದಲ್ಲಿ ನಿನ್ನೆ ಶೋಧ ಕಾರ್ಯ ನಡೆದಿತ್ತು. ಪಾಯಿಂಟ್ ಹನ್ನೊಂದರ ಸನಿಹವೇ ಮೂರು ಮಾನವ ಅಸ್ಥಿ ಪಂಜರಗಳು ಲಭ್ಯ ಆಗಿರೋದು. ಎಸ್ಐಟಿ ತಂಡದ ಕಾರ್ಯಾಚರಣೆ ವಿಚಾರವಾಗಿ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ. ಪ್ರಕಟಣೆಯ ಮೂಲಕ ವಕೀಲ ಮಂಜುನಾಥ್ ಈ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಆ ಪ್ರಕರಣದ ವಿಚಾರವಾಗಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಒಂದ್ ಕಡೆ, ಮತ್ತೊಂದ್ ಕಡೆ ಈ ಹೊರಡಿಸಿರುವಂತಹ ಪ್ರಕಟಣೆಯ ಪ್ರತಿಯನ್ನ ನೀವು ಗಮನಿಸ್ತಾ ಇದ್ದೀರಿ Republic Kannada ಸ್ಕ್ರೀನ್ ಮೇಲೆ. ಒಂದ ಅಥವಾ ಎಷ್ಟು, ಇದ್ರ ಬಗ್ಗೆಯೂ ಕೂಡ ಈಗ ಅನುಮಾನ ಮಾಡ್ತಾ ಮೂಡ್ತಾ ಇದೆ. ನಾವೆಲ್ಲ ನೋಡಿದೀವಿ, ಜಾಗ ಗುರುತಿಸ್ಲಿಲ್ಲ, ದಿಢೀರಂತ ಜಾಗ ಬದಲಾವಣೆ ಆಯ್ತು, ಅಲ್ಲಿ ಅಸ್ಥಿ ಪಂಜರ ಸಿಕ್ತು, ಇದು ಹೇಗೆ ಅನ್ನುವಂಥದ್ದೇ ಈಗ ಅನುಮಾನ ಮೂಡ್ತಾ ಇದೆ. ಅದರಲ್ಲೂ ಇನ್ನೊಂದು ಅನುಮಾನ ಏನಂತಂದ್ರೆ, ಸಿಕ್ಕಿರುವಂತಹ ಅಸ್ಥಿ ಪಂಜರಗಳ ಸಂಖ್ಯೆ ಎಷ್ಟು ಅಂತ ಹೇಳಿ. ಒಂದು ಸಿಕ್ಕಿದೆಯಾ, ಮೂರು ಸಿಕ್ಕಿದೆಯಾ, ಆರು ಸಿಕ್ಕಿದೆಯಾ, ಏನಾಗಿದೆ ಅನ್ನುವಂಥ ಪ್ರಶ್ನೆ. ನಿನ್ನೆ ಉತ್ಖನನದಲ್ಲಿ ಸಿಕ್ಕಿದ್ದು ಮೂರು ಅಸ್ಥಿ ಪಂಜರವ ಹಾಗಿದ್ದರೆ ಆರನೇ ದಿನದ ಉತ್ಖನನದಲ್ಲಿ ಮತ್ತೆ ಗೊಂದಲ ಸೃಷ್ಟಿ ಆಗ್ತಾ ಇದೆ. ನಿನ್ನೆ ಸಿಕ್ಕಿದ್ದು ಒಂದಲ್ಲ, ಮೂರು ಅಸ್ಥಿ ಪಂಜರಗಳ ಹಾಗಿದ್ದರೆ ವಕೀಲ ಮಂಜುನಾಥ್ ಭಟ್ ಈ ವಿಚಾರವಾಗಿ ಸ್ಫೋಟಕ ಮಾಹಿತಿಯೊಂದನ್ನ ಆಚೆ ಬಿಟ್ಟಿದ್ದಾರೆ. ದೂರುದಾರೆ ಸುಜಾತಾ ಭಟ್ ಪರ ವಕೀಲ ಈ ಮಂಜುನಾಥ್ ಭಟ್ ಅವರು ಹೇಳ್ತಾ ಇರುವಂತದ್ದು ಹಲವು ವಿಚಾರಗಳು. ಒಂದು ಅವಶೇಷ ಮಹಿಳೆಗೆ ಸೇರಿದ್ದಾಗಿದೆ. ಇದರೊಂದಿಗೆ ಮಹಿಳೆ ಸೀರೆಯೂ ಕೂಡ ಪತ್ತೆಯಾಗಿದೆ. ನಿನ್ನೆ ಹನ್ನೊಂದರ ಬದಲು ಹೊಸ ಜಾಗದಲ್ಲಿ ಉತ್ಖನನ ನಡೆದಿತ್ತು. ಅನಾಮಿಕನಿಂದ ಎಸ್ಐಟಿಗೆ ಹೊಸ ಜಾಗದ ಮಾಹಿತಿಯನ್ನ ನೀಡಲಾಗಿತ್ತು. ಹೊಸ ಜಾಗದಲ್ಲಿ ನಿನ್ನೆ ಶೋಧ ಕಾರ್ಯ ನಡೆದಿತ್ತು. ಪಾಯಿಂಟ್ ಹನ್ನೊಂದರ ಸನಿಹವೇ ಮೂರು ಮಾನವ ಅಸ್ಥಿ ಪಂಜರಗಳು ಲಭ್ಯ ಆಗಿರೋದು. ಎಸ್ಐಟಿ ತಂಡದ ಕಾರ್ಯಾಚರಣೆ ವಿಚಾರವಾಗಿ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ. ಪ್ರಕಟಣೆಯ ಮೂಲಕ ವಕೀಲ ಮಂಜುನಾಥ್ ಈ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಆ ಪ್ರಕರಣದ ಆ ವಿಚಾರವಾಗಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಒಂದ್ ಕಡೆ, ಮತ್ತೊಂದ್ ಕಡೆ ಈ ಹೊರಡಿಸಿರುವಂತಹ ಪ್ರಕಟಣೆಯ ಪ್ರತಿಯನ್ನ ನೀವು ಗಮನಿಸ್ತಾ ಇದ್ದೀರಿ Republic Kannada ಸ್ಕ್ರೀನ್ ಮೇಲೆ. ಒಂದ ಅಥವಾ ಎಷ್ಟು, ಇದ್ರ ಬಗ್ಗೆಯೂ ಕೂಡ ಈಗ ಅನುಮಾನ ಮಾಡ್ತಾ ಮೂಡ್ತಾ ಇದೆ. ನಾವೆಲ್ಲ ನೋಡಿದೀವಿ, ಜಾಗ ಗುರುತಿಸ್ಲಿಲ್ಲ, ದಿಢೀರಂತ ಜಾಗ ಬದಲಾವಣೆ ಆಯ್ತು, ಅಲ್ಲಿ ಅಸ್ಥಿ ಪಂಜರ ಸಿಕ್ತು, ಇದು ಹೇಗೆ ಅನ್ನುವಂಥದ್ದೇ ಈಗ ಅನುಮಾನ ಮೂಡ್ತಾ ಇದೆ. ಅದರಲ್ಲೂ ಇನ್ನೊಂದು ಅನುಮಾನ ಏನಂತಂದ್ರೆ, ಸಿಕ್ಕಿರುವಂತಹ ಅಸ್ಥಿ ಪಂಜರಗಳ ಸಂಖ್ಯೆ ಎಷ್ಟು ಅಂತ ಹೇಳಿ. ಒಂದು ಸಿಕ್ಕಿದೆಯಾ, ಮೂರು ಸಿಕ್ಕಿದೆಯಾ, ಆರು ಸಿಕ್ಕಿದೆಯಾ, ಏನಾಗಿದೆ ಅನ್ನುವಂತ ಪ್ರಶ್ನೆ. ನಿನ್ನೆ ಉತ್ಖನನದಲ್ಲಿ ಸಿಕ್ಕಿದ್ದು ಮೂರು ಅಸ್ಥಿ ಪಂಜರವ ಹಾಗಿದ್ದರೆ ಆರನೇ ದಿನದ ಉತ್ಖನನದಲ್ಲಿ ಮತ್ತೆ ಗೊಂದಲ ಸೃಷ್ಟಿಯಾಗ್ತಾ ಇದೆ. ನಿನ್ನೆ ಸಿಕ್ಕಿದ್ದು ಒಂದಲ್ಲ, ಮೂರು ಅಸ್ಥಿ ಪಂಜರಗಳ ಹಾಗಿದ್ದರೆ ವಕೀಲ ಮಂಜುನಾಥ್ ಭಟ್ ಈ ವಿಚಾರವಾಗಿ ಸ್ಫೋಟಕ ಮಾಹಿತಿಯೊಂದನ್ನ ಆಚೆ ಬಿಟ್ಟಿದ್ದಾರೆ. ದೂರುದಾರೆ ಸುಜಾತಾ ಭಟ್ ಪರ ವಕೀಲ ಈ ಮಂಜುನಾಥ್ ಭಟ್ ಅವರು ಹೇಳ್ತಾ ಇರುವಂತದ್ದು ಹಲವು ವಿಚಾರಗಳು. ಒಂದು ಅವಶೇಷ ಮಹಿಳೆಗೆ ಸೇರಿದ್ದಾಗಿದೆ. ಇದರೊಂದಿಗೆ ಮಹಿಳೆ ಸೀರೆಯೂ ಕೂಡ ಪತ್ತೆಯಾಗಿದೆ. ನಿನ್ನೆ ಹನ್ನೊಂದರ ಬದಲು ಹೊಸ ಜಾಗದಲ್ಲಿ ಉತ್ಖನನ ನಡೆದಿತ್ತು. ಅನಾಮಿಕನಿಂದ ಎಸ್ಐಟಿಗೆ ಹೊಸ ಜಾಗದ ಮಾಹಿತಿಯನ್ನ ನೀಡಲಾಗಿತ್ತು. ಹೊಸ ಜಾಗದಲ್ಲಿ ನಿನ್ನೆ ಶೋಧ ಕಾರ್ಯ ನಡೆದಿತ್ತು. ಪಾಯಿಂಟ್ ಹನ್ನೊಂದರ ಸನಿಹವೇ ಮೂರು ಮಾನವ ಅಸ್ಥಿ ಪಂಜರಗಳು ಲಭ್ಯ ಆಗಿರೋದು. ಎಸ್ಐಟಿ ತಂಡದ ಕಾರ್ಯಾಚರಣೆ ವಿಚಾರವಾಗಿ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ. ಪ್ರಕಟಣೆಯ ಮೂಲಕ ವಕೀಲ ಮಂಜುನಾಥ್ ಈ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಆ ಪ್ರಕರಣದ ಆ ವಿಚಾರವಾಗಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಒಂದ್ ಕಡೆ, ಮತ್ತೊಂದ್ ಕಡೆ ಈ ಹೊರಡಿಸಿರುವಂತಹ ಪ್ರಕಟಣೆಯ ಪ್ರತಿಯನ್ನ ನೀವು ಗಮನಿಸ್ತಾ ಇದ್ದೀರಿ Republic Kannada ಸ್ಕ್ರೀನ್ ಮೇಲೆ. ಒಂದ ಅಥವಾ ಎಷ್ಟು, ಇದ್ರ ಬಗ್ಗೆಯೂ ಕೂಡ ಈಗ ಅನುಮಾನ ಮಾಡ್ತಾ ಮೂಡ್ತಾ ಇದೆ. ನಾವೆಲ್ಲ ನೋಡಿದೀವಿ, ಜಾಗ ಗುರುತಿಸ್ಲಿಲ್ಲ, ದಿಢೀರಂತ ಜಾಗ ಬದಲಾವಣೆ ಆಯ್ತು, ಅಲ್ಲಿ ಅಸ್ಥಿ ಪಂಜರ ಸಿಕ್ತು, ಇದು ಹೇಗೆ ಅನ್ನುವಂಥದ್ದೇ ಈಗ ಅನುಮಾನ ಮೂಡ್ತಾ ಇದೆ. ಅದರಲ್ಲೂ ಇನ್ನೊಂದು ಅನುಮಾನ ಏನಂತಂದ್ರೆ, ಸಿಕ್ಕಿರುವಂತಹ ಅಸ್ಥಿ ಪಂಜರಗಳ ಸಂಖ್ಯೆ ಎಷ್ಟು ಅಂತ ಹೇಳಿ. ಒಂದು ಸಿಕ್ಕಿದೆಯಾ, ಮೂರು ಸಿಕ್ಕಿದೆಯಾ, ಆರು ಸಿಕ್ಕಿದೆಯಾ, ಏನಾಗಿದೆ ಅನ್ನುವಂತ ಪ್ರಶ್ನೆ.
ನಿನ್ನೆ ಉತ್ಖನನದಲ್ಲಿ ಸಿಕ್ಕಿದ್ದು ಮೂರು ಅಸ್ಥಿ ಪಂಜರವ ಹಾಗಿದ್ದರೆ ಆರನೇ ದಿನದ ಉತ್ಖನನದಲ್ಲಿ ಮತ್ತೆ ಗೊಂದಲ ಸೃಷ್ಟಿ ಆಗ್ತಾ ಇದೆ. ನಿನ್ನೆ ಸಿಕ್ಕಿದ್ದು ಒಂದಲ್ಲ, ಮೂರು ಅಸ್ಥಿ ಪಂಜರಗಳ ಹಾಗಿದ್ದರೆ ವಕೀಲ ಮಂಜುನಾಥ್ ಭಟ್ ಈ ವಿಚಾರವಾಗಿ ಸ್ಫೋಟಕ ಮಾಹಿತಿಯೊಂದನ್ನ ಆಚೆ ಬಿಟ್ಟಿದ್ದಾರೆ. ದೂರುದಾರೆ ಸುಜಾತಾ ಭಟ್ ಪರ ವಕೀಲ ಈ ಮಂಜುನಾಥ್ ಭಟ್ ಅವರು ಹೇಳ್ತಾ ಇರುವಂತದ್ದು ಹಲವು ವಿಚಾರಗಳು. ಒಂದು ಅವಶೇಷ ಮಹಿಳೆಗೆ ಸೇರಿದ್ದಾಗಿದೆ. ಇದರೊಂದಿಗೆ ಮಹಿಳೆ ಸೀರೆಯೂ ಕೂಡ ಪತ್ತೆಯಾಗಿದೆ. ನಿನ್ನೆ ಹನ್ನೊಂದರ ಬದಲು ಹೊಸ ಜಾಗದಲ್ಲಿ ಉತ್ಖನನ ನಡೆದಿತ್ತು. ಅನಾಮಿಕನಿಂದ ಎಸ್ಐಟಿಗೆ ಹೊಸ ಜಾಗದ ಮಾಹಿತಿಯನ್ನ ನೀಡಲಾಗಿತ್ತು. ಹೊಸ ಜಾಗದಲ್ಲಿ ನಿನ್ನೆ ಶೋಧ ಕಾರ್ಯ ನಡೆದಿತ್ತು. ಪಾಯಿಂಟ್ ಹನ್ನೊಂದರ ಸನಿಹವೇ ಮೂರು ಮಾನವ ಅಸ್ಥಿ ಪಂಜರಗಳು ಲಭ್ಯ ಆಗಿರೋದು. ಎಸ್ಐಟಿ ತಂಡದ ಕಾರ್ಯಾಚರಣೆ ವಿಚಾರವಾಗಿ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ. ಪ್ರಕಟಣೆಯ ಮೂಲಕ ವಕೀಲ ಮಂಜುನಾಥ್ ಈ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಆ ಪ್ರಕರಣದ ಆ ವಿಚಾರವಾಗಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಒಂದ್ ಕಡೆ, ಮತ್ತೊಂದ್ ಕಡೆ ಈ ಹೊರಡಿಸಿರುವಂತಹ ಪ್ರಕಟಣೆಯ ಪ್ರತಿಯನ್ನ ನೀವು ಗಮನಿಸ್ತಾ ಇದ್ದೀರಿ Republic Kannada ಸ್ಕ್ರೀನ್ ಮೇಲೆ.